ಎಲ್ಲಿಗೂ ನಮಸ್ತೆ ನನ್ನ ಹೆಸರು ವಸಂತ ಅಂತ ಹೇಳಿ ಮೈಸೂರು ವಿಭಾಗದ ವಿಭಾಗ ವಿದ್ಯಾರ್ಥಿನಿ ಪ್ರಮುಖ ಮೈಸೂರಿನಲ್ಲಿ ಏನು ಒಂದು ಡ್ರಗ್ಸ್ ಸಿಕ್ಕಿದೆಯೋ ಸೊ ಇವತ್ತು ಮೈಸೂರಿನಲ್ಲಿ ಎಲ್ಲ ಕಡೆ ಡ್ರಗ್ಸ್ ಆಗ್ತಾ ಇದೆ ಸರ್ ಅದೇ ಆದರೆ ನಾವೇನು ಹೇಳುವಂಥದ್ದು ಇಡೀ ಭಾರತದಲ್ಲಿ ಡ್ರಗ್ಸ್ ಓಡಾಡ್ತಾ ಇದ್ರು ಒಂದು ಸರಿನೂ ಈ ಒಂದು ಡ್ರಗ್ಸ್ ಫ್ಯಾಕ್ಟ್ರಿ ಸಿಕ್ಕಿರಲಿಲ್ಲ ಆದರೆ ನಮ್ಮ ರಾಜ್ಯದಲ್ಲಿ ಇದು ಸಾಂಸ್ಕೃತಿಕ ನಗರಿಯಲ್ಲಿ ಒಂದು ಡ್ರಗ್ಸ್ ಸಿಕ್ಕಿರುವಂಥದ್ದು ಸುಮಾರು ಮೈಸೂರಿನ ನಗರದಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ ಸರ್ ಆದರೆ ಯಾವ ಒಂದು ಯೂನಿವರ್ಸಿಟಿ ಒಳಗೆ ಡ್ರಗ್ಸ್ ಹೋಗಿದೆ ಅಂತ ಹೇಗೆ ಹೇಳ್ತೀರಾ ಸರ್ ಆದರೆ ಪೊಲೀಸ್ ಇಲಾಖೆ ಆಗಿರ್ಬೋದು ಅದಾದ ನಂತರ ರಾಜ್ಯ ಸರ್ಕಾರ ಆಗಿರ್ಬೋದು ಎಲ್ಲರೂ ಕೂಡ ಇದನ್ನ ಮನಗಂಡನೆ ಮಾಡ್ಕೋಬೇಕು ಅದಾದ ನಂತರ ಎಲ್ கூட ಮನಸ್ನಲ್ಲಿ ತಗೋಬೇಕು ಸರ್ ಈ ಒಂದು ಡ್ರಗ್ಸ್ ಇವತ್ತು ಮೈಸೂರಿಗೆ ಬಂದಿದೆ ನಾಳೆ ನಮ್ಮ ಮನೆಗಳಿಗೆ ಅಂತ ಏನ್ ಜಾಗೃತಿ ಇವತ್ತು ನನ್ನಲ್ಲಿ ಜಾಗೃತಿ ಇರಬಹುದು ಆದ್ರೆ ನಾಳೆ ನನ್ನ ತಮ್ಮ ನನ್ನ ತಂಗಿ ಗೊತ್ತು ಸರ್ ಅದು ಅವರ ಮನೆಗಳಿಗೆ ಬರಬಹುದು ನನ್ನ ಮನೆಗೆ ಬರಬಹುದು ನನ್ನ ಅಕ್ಕ ಮನೆಗೆ ಬರಬಹುದು ಈ ಎಲ್ಲರೂ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥವರೆಲ್ಲರೂ ಕೂಡ ನನ್ನ ಅಕ್ಕ ತಂಗಿಯರು ಆದ್ರೆ ಅವರ ಮನೆಗಳಲ್ಲಿ ಡ್ರಗ್ಸ್ ಉಂಟಾದಾಗ ಅವರು ಡ್ರಗ್ಸ್ ಸೇವನೆ ಮಾಡಿದಾಗ ಅಂತ ಒಂದು ಸಂದರ್ಭಗಳಲ್ಲಿ ಡ್ರಗ್ಸ್ ಗಳನ್ನು ಸೇವನೆ ಮಾಡಿಕೊಂಡು ಇಡೀ ರಾಜ್ಯದ ಭವಿಷ್ಯ ಹಾಳಾಗುತ್ತೆ ಆದ್ರೆ ಇವತ್ತು ಭಾರತ ಅನ್ನೋದ್ ವಿಶ್ವಗುರು ಭಾರತೀಯ ಭಾರತ ಆಗ್ಲಿಕ್ಕೆ ಆದ್ರೆ ಇದೇ ತರ ಡ್ರಗ್ಸ್ ಡ್ರಗ್ಸ್ಗಳು ಸಿಕ್ತಾ ಹೋದ್ರೆ ಡ್ರಗ್ಸ್ ಪೆಟ್ರೋಲ್ಗಳನ್ನ ನಾವು ಪ್ರಚೋದಿಸ್ತಾ ಹೋದ್ರೆ ನಾಳೆ ಏನಾಗುತ್ತೆ ಸರ್ ನಮ್ಮ ಭಾರತ ಎಲ್ಲಿದೆ ಭಾರತ ಆ ಭಾರತವನ್ನ ಮತ್ತೆ ಕೆಳಕ್ ತಗೊಂಡೋಗುವಂತ ಕೆಲಸಗಳನ್ನ ರಾಜ್ಯ ಸರ್ಕಾರಗಳು ಮಾಡ್ತಾ ಇದೆ ಹಾಗಾಗಿ ರಾಜ್ಯ ಸರ್ಕಾರಕ್ಕೆ ಒಂದೇ ಆಗ್ರಹ ಡ್ರಗ್ಸ್ ಅನ್ನೋ ನಿಲ್ಲಬೇಕು ಡ್ರಗ್ಸ್ ಅನ್ನೋ ಅಂತದನ್ನ ಮತ್ತೆ ಒಂದು ಫ್ಯಾಕ್ಟ್ರಿ ಅನ್ನೋದು ಸಿಕ್ಕರೆ ಮತ್ತೆ ಇನ್ನೊಂದು ನಾವು ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಅನ್ನೋದು ಇಷ್ಟಕ್ಕೆ ನಿಲ್ಲದಿಲ್ಲ ಸರ್ ಮತ್ತೆ ಡ್ರಗ್ಸ್ ಅನ್ನೋ ಅಂತದ್ದು ಸಿಕ್ಕಿದೆ ವಿದ್ಯಾರ್ಥಿ ಪರಿಷತ್ ಅನ್ನೋದು ಬೇರೆ ಬೇರೆ ದೇಶಾದ್ಯಂತ ಮಾಡಲಾಗುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ವಸಂತ ಅಂತ ಥ್ಯಾಂಕ್ ಯು